ರಾಜ್ಯ ಮಟ್ಟದ ಸ್ವಾತಂತ್ರ್ಯ ದಿನಾಚರಣೆಗೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಿ: ಮುಖ್ಯ ಆಯುಕ್ತರು. ರಾಜ್ಯ ಮಟ್ಟದ ಸ್ವಾತಂತ್ರ್ಯ ದಿನಾಚರಣೆಗೆ ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳುವಂತೆ ಮುಖ್ಯ ಆಯುಕ್ತರಾದ ತುಷಾರ ಗಿರಿನಾಥ್ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ರಾಜ್ಯ ಮಟ್ಟದ ಸ್ವತಂತ್ರ ದಿನಾಚರಣೆ ಆಚರಿಸುವ ಸಂಬಂಧ ಪಾಲಿಕೆ ಕೇಂದ್ರ ಕಚೇರಿಯ ಸಭಾಂಗಣ ಒಂದರಲ್ಲಿ ನಡೆದ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸರಿಯಾಗಿ ಪೂರ್ವಾಭ್ಯಾಸ ಮಾಡಿಕೊಳ್ಳಬೇಕು. ಪೂರ್ವಾಭ್ಯಾಸ ಮಾಡುವ ವೇಳೆ ಅವರಿಗೆ ತಿಂಡಿ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಸರಿಯಾಗಿ ಮಾಡಲು ಸೂಚಿಸಿದರು. ಇನ್ನು ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ಆಸನಗಳ ವ್ಯವಸ್ಥೆ, ಯಾವ ದ್ವಾರಗಳಲ್ಲಿ ಯಾರಿಗೆ ಪ್ರವೇಶವನ್ನು ನೀಡಬೇಕು, ಪಾರ್ಕಿಂಗ್ ವ್ಯವಸ್ಥೆ, ಮಾರ್ಗ ಬದಲಾವಣೆ ಸೇರಿದಂತೆ ಇನ್ನಿತರೆ ವ್ಯವಸ್ಥೆಗಳಲ್ಲಿ ಯಾವುದೇ ರೀತಿಯ ಗೊಂದಲಗಳಿಲ್ಲದಂತೆ ನೋಡಿಕೊಳ್ಳಬೇಕು ಅಂತ ಸೂಚಿಸಿದರು. ಮಾಣಿಕ್ ಶಾ ಪರೇಡ್ ಆವರಣದಲ್ಲಿ ಸೂಕ್ತ ಬಂದೋಬಸ್ತ್ಗಾಗಿ ಅವಶ್ಯಕ ಭದ್ರತಾ ಸಿಬ್ಬಂದಿಗಳನ್ನು ನಿಯೋಜಿಸಬೇಕು. ಬ್ಯಾರಿಕೇಡಿಂಗ್ ವ್ಯವಸ್ಥೆ ಸರಿಯಾಗಿರಬೇಕು. ಆವರಣ ಹಾಗೂ ಆವರಣದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸಂಪೂರ್ಣ ಸ್ವಚ್ಛತೆ ಕಾಪಾಡಬೇಕು ಅಂತ ತಿಳಿಸಿದರು. ಇನ್ನು ಪ್ರಶಂಸಾ ಪತ್ರ ವಿತರಣೆಯನ್ನು ಮಾಡಲಾಯಿತು. ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ನಡೆಯುವ ರಾಜ್ಯ ಮಟ್ಟದ ಸ್ವತಂತ್ರ ದಿನಾಚರಣೆಯ ದಿನದಂದು ಅಂಗಾಂಗ ದಾನದ ವಿಶೇಷ ಕಾರ್ಯಕ್ಕಾಗಿ 80 ಮಂದಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನಿಸಿ ಪ್ರಶಂಸಾ ಪತ್ರವನ್ನು ನೀಡಲಿದ್ದಾರೆ. ಅದಕ್ಕೆ ಬೇಕಾದ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಿದರು. ಈ ವೇಳೆ ವಿಶೇಷ ಆಯುಕ್ತರಾದ ಅವಿನಾಶ್ ಮೆನನ್ ರಾಜೇಂದ್ರನ್, ಪ್ರೀತಿ ಗೆಹ್ಲೋಟ್, ವಲಯ ಆಯುಕ್ತರಾದ ಸ್ನೇಹಲ್, ವಿನೋದ್ ಪ್ರಿಯಾ, ರಮ್ಯಾ, ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳಾದ ದಯಾನಂದ್, ಉಪ ಆಯುಕ್ತರಾದ ಮಂಜುನಾಥ ಸ್ವಾಮಿ, ವಲಯ ಜಂಟಿ ಆಯುಕ್ತರು, ಬಿಬಿಎಂಪಿ ಲೋಕೋಪಯೋಗಿ ಇಲಾಖೆ, ಪೊಲೀಸ್ ಇಲಾಖೆ, ಜಲಮಂಡಳಿ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಸೇರಿದಂತೆ ಇನ್ನಿತರ ಇಲಾಖೆಗಳ ಸಂಬಂಧಪಟ್ಟ ಅಧಿಕಾರಿಗಳು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಆ ಗಸ್ತಿನಲ್ಲಿ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ಗೆ ನಮ್ಮ ಎರಡು ತಂಡಗಳು, ಯಾಕೆಂದರೆ ಹಗಲು ರಾತ್ರಿ ಆಗ್ತಿರೋದ್ರಿಂದ ಟೂ ತಂಡಗಳು ಪ್ರತಿಯೊಂದು ಸ್ಟೇಷನ್ಗೆ ಮಾಡಬೇಕು ಅಂತ ಆಗಿ ಮಂಡೆಗೆ ನಾವು ಮೀಟಿಂಗ್ ಮಾಡಿ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ಗೆ ನೋಡಲ್ ಆಫೀಸರ್ಸ್ ನೇಮಕ ಮಾಡಿದ್ವಿ. ಪೊಲೀಸ್ನು ಕೂಡ ತಮ್ಮ ತಮ್ಮ ನೋಡಲ್ ಆಫೀಸರ್ಸ್ನು ನೇಮಕ ಮಾಡಿದ್ದಾರೆ. ನಿನ್ನೆಯಿಂದ ಕಾರ್ಯಾಚರಣೆ ಪ್ರಾರಂಭ ಆಗಿದೆ. ಓಕೆ, ಅದು ಅವರು ಪ್ರತಿ ದಿವಸ ನಮಗೆ ರಿಪೋರ್ಟ್ ಕೊಡಬೇಕು ಅಂತ ಇರುತ್ತೆ. ಇವತ್ತು ರಿಪೋರ್ಟ್ ಏನು ಕೊಡ್ತಾರೆ, ಆಮೇಲೆ ಸೂಚನೆ ಕೊಡ್ತೀವಿ. ಇವತ್ತಿನಿಂದ ಅವರು ರೇಡ್, ದಿನನಿತ್ಯ ರೇಡ್ ಮಾಡೋದು, ದಿನನಿತ್ಯ ಎಷ್ಟು ಕೇಸಸ್ ಆಗಿದೆ, ಆ ಫಿಗರ್ ಏನು ಬರುತ್ತೆ ಮಾಧ್ಯಮಕ್ಕೆ ತಿಳಿಸ್ಲಿಕ್ಕೆ ಶ್ರೀ ಮುನೀಶ್ ಅವರು ಒಂದು ಡ್ಯಾಶ್ಬೋರ್ಡ್ ಥರ ಮಾಡ್ತಾ ಇದ್ದಾರೆ. ನಿಮಗೆ ದಿನನಿತ್ಯ ಮಾಹಿತಿ ಕೊಡ್ತೇವೆ.
ಸಮವಸ್ತ್ರ ಏನು ಸರ್, ಪೌರ ಕಾರ್ಮಿಕರ ವ್ಯವಸ್ಥೆ?
ಸಮವಸ್ತ್ರ ಪೌರ ಕಾರ್ಮಿಕರಿಗೆ 6,000 ಪೇರ್ಸು, 6,000 ಬಂದಿದೆ. ಅದು 3,000 ಮಂದಿಗೆ ಪ್ರತಿಯೊಬ್ಬರಿಗೆ ಎರಡೆರಡು ಕೊಡಬೇಕು. ಬೈ ಎನದರ್ 40, ಇದನ್ನು ಜುಲೈನಲ್ಲಿ ಬರಬೇಕಾಗಿತ್ತು, ಈಗ ಆಗಸ್ಟ್ನಲ್ಲಿ ಬಂದಿದೆ. ಸೆಪ್ಟೆಂಬರ್ ಎಂಡ್ಗೆ ಅಥವಾ ಅಕ್ಟೋಬರ್ 15th ವರೆಗೂ we are thinking. 1 November Rajyotsava ಡೇಗಿಂತ ಮುಂಚೆ ಎಲ್ಲರಿಗೂ ಸರಬರಾಜು ಆಗ್ಬಿಡುತ್ತೆ.
ಸರ್, ಈಗ ಸ್ವತಂತ್ರ ದಿನಾಚರಣೆ ಅಂತ.
ಸ್ವಾತಂತ್ರ್ಯ ದಿನಾಚರಣೆಗಾಗಿ ಎಲ್ಲ ಸಕಲ ಸಿದ್ಧತೆ ಮಾಡಲಾಗಿದೆ. 11 ತಂಡಗಳು ಆಗ ಮಾರ್ಚ್ ಪಾಸ್ಟ್ ಮಾಡ್ತಾರೆ ಮತ್ತು ನಮ್ಮ ಎಲ್ಲ ಮಂಚದಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಏನಿರಬೇಕು ಅದನ್ನು ಕೂಡ ತಯಾರಿ ಎಲ್ಲ ಕಂಪ್ಲೀಟ್ ಆಗಿದೆ. ಈ ಸಲ ಅಲ್ಲಿ ಸ್ಟ್ಯಾಂಡ್ದು ವ್ಯವಸ್ಥೆ, ಸಿವಿಲ್ ವ್ಯವಸ್ಥೆ ಏನಿದೆ ಅದು ಮಿಲಿಟರಿ ಅವರು ನಾವೇ ಮಾಡ್ತೀವಿ ಅಂತ ಹೇಳಿರುವುದರಿಂದ PWD ಆ ವ್ಯವಸ್ಥೆ ಮಾಡ್ತಾ ಇಲ್ಲ. ಅವರು ಶಮಿಯಾನ ಇತ್ಯಾದಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆ ಮಕ್ಕಳಿಗೆ ಎಲ್ಲ ರಿಹರ್ಸಲ್ ಟೈಮ್ಗೆ ಮತ್ತು ಆ ಡೇಟ್ಗೆ ಎಲ್ಲ ಊಟ ಉಪಚಾರದ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ಡ್ರಿಂಕಿಂಗ್ ವಾಟರ್ ವ್ಯವಸ್ಥೆ ಮಾಡಲಾಗಿದೆ. ಜನರಿಗೆ ಕೂಡ ರಿಸೀವ್ ಮಾಡಲಿಕ್ಕೆ ಏನೇನು ವ್ಯವಸ್ಥೆ ಮಾಡಬೇಕು ಎಲ್ಲ ಮಾಡಲಾಗಿದೆ. ಮಿಲಿಟರಿ ಅವರು ಕೂಡ ತಮ್ಮದು ಆಕರ್ಷಕವಾದ ಎರಡು ಕಾರ್ಯಕ್ರಮಗಳನ್ನು ಆ ದಿವಸ ಮಾಡ್ತಾರೆ. ಅದನ್ನು ಕೂಡ ನಾವು ರಿವ್ಯೂ ಮಾಡಿದ್ದೇವೆ. ಮತ್ತು ಈ ಸಲ ಯಾರ್ಯಾರ್ದು ಡೊನೇಟ್ ಮಾಡಿದ್ದಾರೆ, ಅಂಗ ಡೊನೇಷನ್, ಆರ್ಗನ್ ಡೊನೇಷನ್ ಮಾಡಿದ್ದಾರೆ, ಅವರಿಗೆ ಮಾನ್ಯ ಮುಖ್ಯಮಂತ್ರಿ ಅವರಿಂದ 80 ಜನರಿಗೆ ಈಗಾಗಲೇ ಅದನ್ನು ಸರ್ಟಿಫಿಕೇಟ್ ಅನ್ನು ಜಾರಿ ಮಾಡಲಾಗಿದೆ.
BBMP ಹತ್ರ
ಅದನ್ನು ಅದರಲ್ಲಿ ಈ ಜಿಲ್ಲೆಯಲ್ಲಿ 80 ಇದ್ದಾರೆ. ಅವರೆಲ್ಲರಿಗೂ 80 ಮಂದಿ ಜನರಿಗೆ ಕೂಡ ನಾವು ಇದಕ್ಕೆ ಈ ದಿವಸ 15th ಆಗಸ್ಟ್ಗೆ ಅವರಿಗೆ ಕರೆದು ಕೂಡಿಸಿ ಸನ್ಮಾನ ಮಾಡಿ ಮಾನ್ಯ ಮುಖ್ಯಮಂತ್ರಿಯವರಿಂದ ಏನು ಪ್ರಶಸ್ತಿ, ಏನು ಸರ್ಟಿಫಿಕೇಟ್ ಆಗಿದೆ ಪ್ರಮಾಣ, ಇದನ್ನು ಅವರಿಗೆ ಅಲ್ಲಿ ಪ್ರದಾನ ಮಾಡಲಿಕ್ಕೆ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೇವೆ.
ಸರ್, ಮಳೆಯಲ್ಲೂ ಕೂಡ ರಸ್ತೆ ಗುಂಡಿ
ಮುಚ್ಚಬೇಕಾದರೆ ಕೋಲ್ಡ್ ಮಿಕ್ಸ್ ಇಂದ ಮುಚ್ಚಿದರೆ ಉಳಿತದೆ. ಹಾಟ್ ಮಿಕ್ಸ್ ಇಂದ ಕಷ್ಟ ಉಂಟಾಗ್ಬೋದು. ಇದಕ್ಕಾಗಿ ಕೋಲ್ಡ್ ಮಿಕ್ಸ್ ಇಂದ ಜಾಸ್ತಿ, ಮಳೆ ಇದ್ದಾಗ ಕೋಲ್ಡ್ ಮಿಕ್ಸ್ ಬಳಕೆ ಮಾಡೋದು, ಕ್ಲಿಯರ್ ವೆದರ್ ಇದ್ದಾಗ ಹಾಟ್ ಮಿಕ್ಸ್ ಮಾಡೋದು. ಜಾಸ್ತಿ ಏರಿಯಾ ಇದ್ದರೆ ಅದು ಕೋಲ್ಡ್ ಮಿಕ್ಸ್ ನಡೆಯಂಗಿಲ್ಲ, ಆಗ ಹಾಟ್ ಮಿಕ್ಸ್ಗಾಗಿ ಕಾಯಬೇಕಾಗ್ತದೆ.